मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಹಿರಿಯ ಸಚಿವರಾದಂತಹ, ಕಾಂಗ್ರೆಸ್ನ ಮುಖಂಡರಾದಂತಹ ಮತ್ತು ಬೆಂಗಳೂರಿನ ಒಂದು ದೊಡ್ಡ ಜ್ಞಾನವನ್ನು ಹೊಂದಿರತಕ್ಕಂತಹ ಹಿರಿಯರಾದಂತಹ ರಾಮಲಿಂಗಾರೆಡ್ಡಿ ಅವರನ್ನು ಮಾತನಾಡಿಸ್ತಾ ಇದ್ದೀವಿ. ಏನು ಅಂತಂದ್ರೆ, ಇವತ್ತು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಒಂದು ಜನ ಸಮಾವೇಶ ನಡೆದಿತ್ತು. ಎಲೆಕ್ಷನ್ ಕಮಿಷನ್ ನಡೆಸಿದಂತಹ ಒಂದು ದಾಂಧಲೆ, ವೋಟರ್ ಐಡಿ ಮತ್ತು ಡೂಪ್ಲಿಕೇಟ್ ವೋಟ್ಸ್ ಬಗ್ಗೆ ನಿನ್ನೆ ರಾಹುಲ್ ಗಾಂಧಿಯವರು ಏನು ವೋಟ್ ಕಳ್ಳತನ ಬಗ್ಗೆ ಒಂದು ದೊಡ್ಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಚುನಾವಣಾ ಆಯೋಗದ ಕಳ್ಳಾಟವನ್ನು ಬಯಲು ಮಾಡಿದ್ರು. ಅದು ಇವತ್ತು ಬೆಂಗಳೂರಿನಲ್ಲಿ ಅದಕ್ಕೆ ಇನ್ನೊಂದು ಬಾರಿ ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಮಾತನಾಡಿದ್ದಾರೆ. ಸ್ವತಃ ಅಲ್ಲಿ ಹಾಜರಿದ್ದಂತಹ ಮತ್ತು ಜನಸಮೂಹವನ್ನು ನೋಡಿದಂತಹ ಮತ್ತು ಈಗ ಈ ಕಾರ್ಯಕ್ರಮದ ಆಯೋಜಕರು ಒಬ್ಬರಾದಂತಹ ರಾಮಲಿಂಗಾರೆಡ್ಡಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಕಿರಣ್.
ಸರ್, ಬಹಳ ಅತ್ಯಂತ ಯಶಸ್ವಿಯಾಗಿದೆ. ಜನರಿಗೆ ತಮ್ಮ ಒಂದು ಪಕ್ಷದ ಕಾಳಜಿ ಮತ್ತು ಸಂದೇಶವನ್ನ ತಲುಪಿಸೋದಕ್ಕೆ ಸಾಧ್ಯವಾಗಿದೆ ರಾಹುಲ್ ಗಾಂಧಿ ಅವರ ಮೆಸೇಜ್. ತಾವೇನಂತೀರಾ ಸರ್?
ಈಗ ಈ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಗೆ ಸಂವಿಧಾನದಲ್ಲಿ ಎಲ್ರಿಗೂ ಹಿಂದೆ ಎಲ್ಲ ಮತದಾನ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಹಿಂದೆ ಎಲ್ಲ ಬರೀ ಮೊದಲು ಪ್ರಜಾಪ್ರತಿನಿಧಿ ಸಭೆ ಅಂತ ಮಾಡ್ಕೊಂಡಿದ್ರು ಮಹಾರಾಜರ ಕಾಲದಲ್ಲಿ. ಕೆಲವು 560 ದೇಶಗಳಿತ್ತು ನಮ್ಮ ರಾಜ್ಯದಲ್ಲಿ, ಸಣ್ಣ ಸಣ್ಣ ಪ್ರಾಂತ್ಯಗಳು. ಕೆಲವು ಕಡೆ ಎಲೆಕ್ಷನ್ಸ್ ರಾಜರು ಆ ಕಾಲದಲ್ಲೇ ಪ್ರಜಾಪ್ರತಿನಿಧಿ ಸಭೆ ಅಂತ ಮಾಡಿದ್ರು.
ಹ್ಮ್
ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ್ಮೇಲೆ ಎಲ್ರಿಗೂ ಕೂಡ ಸಮಾನವಾಗಿ ಒಂದು ಹಕ್ಕನ್ನ ಕೊಟ್ಟು ಎಲ್ರಿಗೂ ಕೂಡ ಮತವನ್ನ ಕೊಟ್ಟಂತದ್ದು ನಮ್ಮ ಸಂವಿಧಾನ.
ಹಾ ಸರ್.
ಅಂಬೇಡ್ಕರ್ ಅವರು ಎಲ್ರಿಗೂ ಕೂಡ ಮತದಾನ ಹಕ್ಕನ್ನ ಕೊಟ್ಟರು. ಅಂದ್ರೆ ಎಲ್ರಿಗೂ ಒಂದೇ, ಪ್ರಧಾನಮಂತ್ರಿಗಳಿಗೂ ಒಂದೇ ಓಟು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ರು ಕೂಡ ಒಂದೇ ಓಟು, ಸಾಮಾನ್ಯ ಪ್ರಜೆಗೂ ಕೂಡ ಒಂದೇ ಓಟು ಅಂತಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಕಾಲಾನಂತರ ಹೀಗೆ ಇದು ಪಕ್ಷಾಂತರ, ಗೆದ್ದಂತವ್ರು ಪಕ್ಷಾಂತರ ಮಾಡೋದು. ಅದಕ್ಕೆ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾದಾಗ ಇದು ಪಕ್ಷಾಂತರ ನಿಷೇಧವನ್ನ ಕಾಯ್ದೆಯನ್ನ ಜಾರಿಗೆ ತಂದ್ರು.
ಹ್ಮ್ ಹ್ಮ್
ಆಮೇಲೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂತು. ಒಂದೊಂದೇ ಒಂದೊಂದೇ ಸಂವಿಧಾನದಲ್ಲಿ ಏನು ಒಂದು ಆಶಯ ಇಟ್ಕೊಂಡಿದ್ರು ಅದನ್ನೆಲ್ಲ ಬಂದಿರುವರು.
ಹ್ಮ್
ಈಗ ಪಕ್ಷಾಂತರಕ್ಕೆ ಬಿಜೆಪಿ ಪಕ್ಷ, ಬಿಜೆಪಿ ಸರ್ಕಾರನೇ ಬೆಂಬಲ ಕೊಟ್ಕೊಂಡ್ ಬಂದ್ಬಿಟ್ರು.
ಹ್ಮ್
ಪಕ್ಷಾಂತರ ನಿಷೇಧ ಇದ್ರೂ ಕೂಡ ಪಕ್ಷಾಂತರವನ್ನ ಸಂಪೂರ್ಣವಾಗಿ ಬೆಂಬಲ ಮಾಡಿದ್ರು.
ಹ್ಮ್
ಸುಮಾರು 450ಕ್ಕಿಂತಲೂ ಹೆಚ್ಚು ಲೋಕಸಭಾ, ರಾಜ್ಯಸಭಾ, ವಿಧಾನಸಭಾ ಸದಸ್ಯರನ್ನ ಅವ್ರ ಪಕ್ಷಕ್ಕೆ ಪಕ್ಷಾಂತರ ಮಾಡಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಇದು ಪ್ರಜಾಪ್ರಭುತ್ವದ ಒಂದು ಪ್ರಜಾಪ್ರಭುತ್ವಕ್ಕೆ ಮಾಡಿದಂತ ಒಂದು ಅಪಹಾಸ್ಯ ಅಂತ ಹೇಳ್ಬೋದು.
ಒಂದು ಮುಂದುವರೆದ ಹೇಳಿದ್ರೆ ಒಂದು ಕೊಲೆ ಇದೆ, ಪ್ರಜಾಪ್ರಭುತ್ವದ ಒಂದು ಕೊಲೆ ಇದು. ಎಸ್.
ಪ್ರಜಾಪ್ರಭುತ್ವದ ಕಗ್ಗೊಲೆ, ಕೊಲೆನೂ ಅಲ್ಲ ಕಗ್ಗೊಲೆ ಅಂತ ಹೇಳ್ಬೋದು.
ಹ್ಮ್ ಕಗ್ಗೊಲೆ. ಎಸ್ ಎಸ್ ಸರ್.
ಆಮೇಲೆ ಇತ್ತೀಚೆಗೆ ಏನಾಯ್ತು, ಈ ಚುನಾವಣೆ ಈ 2014ರಲ್ಲಿ ಬಹಳ ದೊಡ್ಡ ಒಂದು ಷಡ್ಯಂತ್ರ ಆಯ್ತು ನಮ್ಮ ದೇಶದಲ್ಲಿ.
ಹ್ಮ್
ಮನಮೋಹನ್ ಸಿಂಗ್ ಅಂತ ಒಬ್ಬ ಮೇಧಾವಿ ಪ್ರಧಾನಮಂತ್ರಿ ದೇಶಕ್ಕೆ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಂತವ್ರು, ಆ ಪ್ರಧಾನ ಅವಾಗ ಕೊಟ್ಟಂತವ್ರು, ಅವರ ಸರ್ಕಾರವನ್ನ ಬೀಳಿಸ್ಬೇಕು ಅಂತ ಹೇಳಿ ಈ ಷಡ್ಯಂತ್ರ ಮಾಡಿ ಈ ದುಷ್ಟಶಕ್ತಿಗಳು ಅಂತ ಹೇಳ್ಬೋದು, ಎಲ್ಲ ಕೂಡ ಒಂದಾದ್ರು ಈ ಗ್ರಹಗಳೆಲ್ಲ ಒಂದ್ ಕಡೆ ಸೇರುತ್ತಂತೆ ಲೈನ್ ಆಗಿ ಕೆಲವು ಒಂದು 100, 200, 300 ವರ್ಷದಲ್ಲಿ.
ಹ್ಮ್ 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 ಹಾ
ಆ ರೀತಿ ಇವರೆಲ್ಲ ದುಷ್ಟಶಕ್ತಿಗಳೆಲ್ಲ ದೇಶದಲ್ಲಿ ಒಗ್ಗಟ್ಟಾಗಿ ಸೇರಿ ಎರಡು ಪ್ರಕರಣಗಳು ತಗೊಂಡ್ರು.
ಹ್ಮ್ ಹ್ಮ್
ಒಂದು 2G, ಅದೆಷ್ಟೋ ಲಕ್ಷ ಕೋಟಿ ಅವ್ಯವಹಾರ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಆಮೇಲೆ ಕಲ್ಲಿದ್ದಲು ಹಗರಣದಲ್ಲಿ ಅದೆಷ್ಟೋ ಕೋಟಿಗಳು, ಲಕ್ಷ ಕೋಟಿಗಳು ಎಲ್ಲ ಅವ್ಯವಹಾರ ಆಗಿದೆ ಅಂತ ಹೇಳಿ ದೊಡ್ಡ ಒಂದು ಅಪಪ್ರಚಾರವನ್ನ ಮನಮೋಹನ್ ಸಿಂಗ್ ಸರ್ಕಾರದ ಮೇಲೆ ಮಾಡಿ ಅದನ್ನ ಸರ್ಕಾರ ಪತನ ಆಗುವ ರೀತಿ ಮಾಡೋದ್ರಲ್ಲಿ ಯಶಸ್ವಿ ಆದ್ರು.
ಹ್ಮ್ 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 ಹ್ಮ್
ಆಮೇಲೆ ಚುನಾವಣೆ ಬಂತು, ಅವ್ರದೇ ಸರ್ಕಾರ, ಇದನ್ನೆಲ್ಲ ಕೂಡ 2G ಹಗರಣ, ಕಲ್ಲಿದ್ದಲು ಹಗರಣವನ್ನ CBI ಕೊಟ್ರು.
ಹ್ಮ್
CBI ಅವ್ರ ಪಕ್ಷ ಅಧಿಕಾರದಲ್ಲಿದ್ದಾಗ್ಲೇ, ಅವ್ರ ಸರ್ಕಾರ ಅಧಿಕಾರದಲ್ಲಿದ್ದಾಗ್ಲೇ ಕ್ಲೀನ್ ಚಿಟ್ ಕೊಟ್ರು.
ಎಸ್.
ಅಂದ್ರೆ ಈ ವ್ಯವಸ್ಥಿತವಾಗಿ ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ ಈ ಕೆಲವು ವರ್ಗಗಳು, ಕೆಲವು ಜನ ಅಂತೇಳಿ ನಾನು ಇದಕ್ಕೆ ಉದಾಹರಣೆ ಕೊಟ್ಟೆ ಅಷ್ಟೇ.
ಹ್ಮ್ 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 ಹ್ಮ್
ಈಗ ಅದೇ ಜನ ಈಗೇನ್ ಮಾಡ್ತಾ ಇದಾರೆ, ಅವ್ರದ್ದು 2 ಟರ್ಮ್ ಆಯ್ತು, 3ನೇ ಟರ್ಮ್ ಗೆಲ್ಲಲ್ಲ ಅಂತೇಳಿ ಈ ಷಡ್ಯಂತ್ರ ಸಹಜವಾಗಿ ಅಧಿಕಾರದಲ್ಲಿರ್ತಕ್ಕಂಥವ್ರು ಗೆಲ್ತೀವಿ ಗೆಲ್ಲಲ್ಲ ಅನ್ನೋದು ಗೊತ್ತಿರುತ್ತೆ, ಇಲ್ಲಿ ಎಷ್ಟು ಸ್ಥಾನ ಬರುತ್ತೆ ಅನ್ನೋದು ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸೋಲೋದನ್ನ ಮನವರಿಕೆ ಮಾಡಿಕೊಂಡು ಅವ್ರೀಗ ಷಡ್ಯಂತ್ರವನ್ನ ಮಾಡಿ ಚುನಾವಣೆಯಲ್ಲಿ ಅವರು ಗೆಲ್ಲೋದಕ್ಕೆ
ಕುತಂತ್ರ. Yes sir.
ಕುತಂತ್ರ ಮಾಡಿ ಗೆಲ್ಲುವಂತ ಕೆಲಸವನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಒಂದೇ ದಿನ ಚುನಾವಣೆ ಆಗುತ್ತೆ. ಚುನಾವಣೆ ಆದಂತ ಸಂದರ್ಭದಲ್ಲಿ ಒಂದು ಮನೇಲಿ 3 ಓಟ್ ಇರುತ್ತೆ, ಒಂದೊಂದು ಓಟ್ ಒಂದೊಂದು ಬೂತ್ಗೆ ಹಾಕ್ಬಿಡೋದು.
ಹ್ಮ್ ಹ್ಮ್
ಆಮೇಲೆ ಕೆಲವರು ಓಟ್ನ ಬದುಕಿರ್ತಕ್ಕಂಥವ್ರನ್ನ ತೆಗೆದೇ ಬಿಡೋದು, ಸತ್ತಿರೋರ್ನಂತೂ ತೆಗೆಯೋದೇ ಇಲ್ಲ.
ಹ್ಮ್ ಹ್ಮ್
ಈ ರೀತಿ ವೋಟರ್ ಲಿಸ್ಟ್ ಅಲ್ಲಿ ಅವಕಾಶನೇ ಕೊಡದೇ ಇರ್ತಕ್ಕಂಥದ್ದು ಸೇರ್ಸೋದಿಕ್ಕೆ, ಈ ತರ ಎಲ್ಲ ಮಾಡಿ ಆಮೇಲೆ ಈ ಈ ಒಂದೇ ದಲ್ಲಿ 100-200 ಮನೆ ಖಾಲಿ ಸೈಟ್ ಅಲ್ಲಿ, ಶೆಡ್ ಅಲ್ಲಿ, ಇದು ಶೆಡ್ ಇರೋದಿಲ್ಲ, ಅಲ್ಲಿ ಓಟುಗಳು ಸೇರ್ಸಕ್ಕಂಥದ್ದು.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ಇದು ವ್ಯವಸ್ಥಿತವಾಗಿ ಬಿಜೆಪಿ ಪಕ್ಷ, ಬಿಜೆಪಿ ಸರ್ಕಾರ ಮಾಡ್ಕೊಂಡ್ ಬಂತು.
ಹ್ಮ್
ಇದಕ್ಕೆ ಪೂರಕವಾಗಿ ಏನಾಗಿದೆ, ಮೊದಲು ಎಲೆಕ್ಷನ್ ಕಮಿಷನ್ಸ್ ಅಂದ್ರೆ ಒಂದು ಸ್ವಾಯತ್ತ ಸಂಸ್ಥೆ ಆಗಿತ್ತು, ಅವರ ಅಧೀನದಲ್ಲೂ ಇರ್ತಿರ್ಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋರು.
ಹ್ಮ್ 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 ಹ್ಮ್
ಇದಕ್ಕೆ ಉದಾಹರಣೆ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂತವ್ರು ಶೇಷನ್ ಅವರು, TN Seshan ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು.
TN Seshan. Hmm ಹ್ಮ್ ಹ್ಮ್
ಆಗೆಲ್ಲ ಈ ಫ್ರಾಕ್ಸಿ ಓಟ್ ಎಲ್ಲ ಬಹಳ ಹಾಕೋರು, ಇಂಕೆಲ್ಲ ಕೈಗೆ ಹಾಕಿರ್ತಾರಲ್ಲ ಅದನ್ನೆಲ್ಲ ಅಳಿಸಿ ಇದ್ ಮಾಡೋರು.
ಹ್ಮ್ ಹ್ಮ್
ಅವರ ಕಾಲದಲ್ಲೇ ಒಂದು ಈ ಶೇಷನ್ ಅವ್ರ ಕಾಲದಲ್ಲಿ ಈ ಫ್ರಾಕ್ಸಿ ಓಟ್ ಅನ್ನೋದು ಹೋಗೇ ಬಿಡ್ತು.
ಹೌದು.
ಆಮೇಲೆ ಆಫೀಸ್ಗಳು ಮಾಡೋರು ಎಲೆಕ್ಷನ್ ಅಲ್ಲಿ, ಆಫೀಸ್ಗಳನ್ನು ಕೂಡ ಯಾರು ಮಾಡಬಾರ್ದು ಅಂತ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಬಂಟಿಂಗ್ಸ್ ಕಟ್ಟೋದು, ಬ್ಯಾನರ್ ಕಟ್ಟೋದು, ಕಟ್ಟೋದು, ಇದನ್ನೆಲ್ಲ ಕೂಡ ಮಾಡಿ ನೀವ್ ಏನೇ ಕಟ್ಲಿ ಅದಕ್ಕೆ ಖರ್ಚು ತೋರಿಸ್ಬಿಟ್ಟು ಕಟ್ಟಬೇಕು ಅಂತ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಹಣ ಕೂಡ ಈ ಕೊಟ್ಟು ಮತ ಹಾಕ್ಸ್ಕೊಳ್ಳೋದು ಶೇಷನ್ ಅವ್ರ ಕಾಲದಲ್ಲಿ ಇರ್ಲಿಲ್ಲ.
ಹ್ಮ್ ಹ್ಮ್
ಅದು ಇತ್ತೀಚೆಗೆ 2008ರಿಂದ ಈಚೆಗೆ ಬಿಜೆಪಿ ಸರ್ಕಾರದಲ್ಲಿ ಬಳ್ಳಾರಿ ಕಡೆ ಪ್ರಾರಂಭ ಆಯ್ತದು.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಒಂದು ರಿಫಾರ್ಮ್ಸ್ ಅನ್ನ ಅವರು ಶೇಷನ್ ಅವರು ತಂದ್ರು. ಆ ಶೇಷನ್ ತರದವರು ಈಗ ಚುನಾವಣೆಯಲ್ಲಿ ಚುನಾವಣಾ ಕಮಿಷನರ್ ಆಗಿ ನಮಗೆ ಇದ್ರೆ ಏನಾಯ್ತು, ಈ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಚುನಾವಣಾ ಕಮಿಷನ್ ನೇಮಕ ಮಾಡ್ಕೊಳ್ಳುವಂತದ್ದು ಕೂಡ ಬಿಜೆಪಿ ಪಕ್ಷ, ಬಿಜೆಪಿ ಸರ್ಕಾರ ಅವ್ರಿಗೆ ಯಾರು ಬೇಕೋ ಅವ್ರು ಮಾಡ್ಕೊಳ್ತಾರೆ.
ಸರ್ ಹ್ಮ್.
ಸಹಜವಾಗಿ ಅವ್ರು ಯಾರು ಕೂಡ ಅಷ್ಟು ಗಟ್ಟಿಯಾಗಿ ಶೇಷನ್ ತರ ಮಾತಾಡೋರು ಯಾರು ಇಲ್ಲ. ಅಲ್ಲ, ಕಾರ್ಯರೂಪಕ್ಕೆ ಕಾನೂನು.
Sorry sir.
Seshan ವ್ಯಕ್ತಿತ್ವ ಇರ್ತಕ್ಕಂತ ವ್ಯಕ್ತಿ ಯಾರಾದ್ರೂ ಮೊನ್ನೆ ಎಲೆಕ್ಷನ್ ಕಮಿಷನರ್ ಆಗಿದ್ರೆ ಈ ಚಿತ್ರಣನೇ ಬದಲಾಗ್ಬಿಡೋದು, ನಮ್ಮ ದೇಶದ ಚಿತ್ರಣನೇ ಬದಲಾಗ್ಬಿಡೋದು.
ಎಕ್ಸಾಕ್ಟ್ಲಿ.
ಪಾರ್ಲಿಮೆಂಟ್ ಅಸೆಂಬ್ಲಿ, ಇದು ಪಾರ್ಲಿಮೆಂಟ್ ಅಲ್ಲಿ ಬಿಜೆಪಿ ಗೆಲ್ತಾನೆ ಇರ್ಲಿಲ್ಲ, ಈ ಸಲ ಗೆಲ್ತಾನೆ ಇರ್ಲಿಲ್ಲ. ಅದರ ಷಡ್ಯಂತ್ರದಿಂದ ಬಿಜೆಪಿ ಪಕ್ಷ ಇವತ್ತು ಅಧಿಕಾರದಲ್ಲಿದೆ. ಮತ್ತೆ ಇದ್ರ ಜೊತೆಗೆ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಕಾನೂನುಗಳು ಮಾಡ್ಕೊಂಡ್ರು. ಇದು ಫಂಡ್ ಕಲೆಕ್ಟ್ ಮಾಡೋದು, ಯಾವುದು ಬಾಂಡ್ಸ್, ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಸುಮಾರು 13,000 ಕೋಟಿಯಷ್ಟು ಬಿಜೆಪಿ ಪಕ್ಷ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ಅವ್ರ ಪಕ್ಷಕ್ಕೆ ದೇಣಿಗೆ ತಗೊಂಡ್ರು. ತಗೊಂಡು ಅದನ್ನು ಧಾರಾಳವಾಗಿ ಖರ್ಚು ಮಾಡ್ತಾ ಇದ್ದಾರೆ. ಖರ್ಚು ಮಾಡಿ ಚುನಾವಣೆಗಳೆಲ್ಲ ಗೆಲ್ತಾ ಇದ್ದಾರೆ. ಮತ್ತೆ ನಿಮ್ಗೆ ಇನ್ನೊಂದೇ ಒಂದೇ ಉದಾಹರಣೆ ಕೊಡ್ತೀನಿ ನಿಮ್ಗೆ. ಈ ಮಹಾರಾಷ್ಟ್ರ ಎಲೆಕ್ಷನ್ ಆಗುತ್ತೆ, ಪಾರ್ಲಿಮೆಂಟ್ ಎಲೆಕ್ಷನ್, 48 ಸ್ಥಾನ ಇರುತ್ತೆ ಅಲ್ಲಿ. ಅಲ್ಲಿ ಕಾಂಗ್ರೆಸ್, ಶಿವಸೇನೆ ಮತ್ತೆ ಶರದ್ ಪವಾರ್ ಅವರ ಪಕ್ಷ 30 ಸ್ಥಾನ ಗೆಲ್ತಾರೆ ಪಾರ್ಲಿಮೆಂಟ್ ಅಲ್ಲಿ. 18 ಸ್ಥಾನ ಬಿಜೆಪಿ ಮಿತ್ರ ಪಕ್ಷಗಳು ಗೆಲ್ತಾರೆ. 4 ತಿಂಗಳಿಗೆ ಅಸೆಂಬ್ಲಿ ಎಲೆಕ್ಷನ್ ಬರುತ್ತೆ. ತದ್ವಿರುದ್ಧವಾಗಿ ರಿಸಲ್ಟ್ ಬರುತ್ತೆ. ಅಂದ್ರೆ ಕಾಂಗ್ರೆಸ್, ಶಿವಸೇನೆ ಮತ್ತೆ ಇವರಿಗೆ ಸೀಟುಗಳೇ ಬರೋದಿಲ್ಲ ಅಂತ ಹೇಳ್ಬೋದು, ಅಷ್ಟು ಕಡಿಮೆ ಸೀಟುಗಳು ಬರುತ್ತೆ. ಆಮೇಲೆ ಶೇಷನ್ ವ್ಯಕ್ತಿತ್ವ ಇರ್ತಕ್ಕಂತ ವ್ಯಕ್ತಿ ಯಾರಾದ್ರೂ ಮೊನ್ನೆ ಎಲೆಕ್ಷನ್ ಕಮಿಷನರ್ ಆಗಿದ್ರೆ ಈ ಚಿತ್ರಣನೇ ಬದಲಾಗ್ಬಿಡೋದು, ನಮ್ಮ ದೇಶದ ಚಿತ್ರಣನೇ ಬದಲಾಗ್ಬಿಡೋದು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಪಾರ್ಲಿಮೆಂಟ್ ಅಸೆಂಬ್ಲಿ ಇದು ಪಾರ್ಲಿಮೆಂಟ್ ಅಲ್ಲಿ ಬಿಜೆಪಿ ಗೆಲ್ತಾನೆ ಇರ್ಲಿಲ್ಲ ಈ ಸಲ, ಗೆಲ್ತಾನೆ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ಷಡ್ಯಂತ್ರದಿಂದ ಬಿಜೆಪಿ ಪಕ್ಷ ಇವತ್ತು ಅಧಿಕಾರದಲ್ಲಿದೆ. ಮತ್ತೆ ಇದ್ರ ಜೊತೆಗೆ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಕಾನೂನುಗಳು ಮಾಡ್ಕೊಂಡ್ರು.
ಹ್ಮ್
ಇದು ಫಂಡ್ ಕಲೆಕ್ಟ್ ಮಾಡೋದು, ಯಾವುದು ಬಾಂಡ್ಸ್, ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಸುಮಾರು 13,000 ಕೋಟಿಯಷ್ಟು ಬಿಜೆಪಿ ಪಕ್ಷ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ಅವ್ರ ಪಕ್ಷಕ್ಕೆ ದೇಣಿಗೆ ತಗೊಂಡ್ರು.
ಬಾಂಡ್ಸ್, ಹ್ಮ್ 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 ಹ್ಮ್
ತಗೊಂಡು ಅದನ್ನು ಧಾರಾಳವಾಗಿ ಖರ್ಚು ಮಾಡ್ತಾ ಇದ್ದಾರೆ.
ಹ್ಮ್
ಖರ್ಚು ಮಾಡಿ ಚುನಾವಣೆಗಳನ್ನ ಗೆಲ್ತಾ ಇದ್ದಾರೆ.
ಹ್ಮ್
ಮತ್ತೆ ನಿಮ್ಗೆ ಇನ್ನೊಂದೇ ಒಂದೇ ಉದಾಹರಣೆ ಕೊಡ್ತೀನಿ ನಿಮ್ಗೆ. ಈ ಮಹಾರಾಷ್ಟ್ರ ಎಲೆಕ್ಷನ್ ಆಗುತ್ತೆ, ಪಾರ್ಲಿಮೆಂಟ್ ಎಲೆಕ್ಷನ್, 48 ಸ್ಥಾನ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಂಗ್ರೆಸ್, ಶಿವಸೇನೆ ಮತ್ತೆ ಶರದ್ ಪವಾರ್ ಅವರ ಪಕ್ಷ 30 ಸ್ಥಾನ ಗೆಲ್ತಾರೆ ಪಾರ್ಲಿಮೆಂಟ್ ಅಲ್ಲಿ.
ಹ್ಮ್
18 ಸ್ಥಾನ ಬಿಜೆಪಿ ಮಿತ್ರ ಪಕ್ಷಗಳು ಗೆಲ್ತಾರೆ.
ಹ್ಮ್
4 ತಿಂಗಳಿಗೆ ಅಸೆಂಬ್ಲಿ ಎಲೆಕ್ಷನ್ ಬರುತ್ತೆ.
ಹ್ಮ್
ತದ್ವಿರುದ್ಧವಾಗಿ ರಿಸಲ್ಟ್ ಬರುತ್ತೆ.
ಹ್ಮ್
ಅದೇ ಕಾಂಗ್ರೆಸ್, ಶಿವಸೇನೆ ಮತ್ತೆ ಇವರಿಗೆ ಸೀಟುಗಳೇ ಬರೋದಿಲ್ಲ ಅಂತ ಹೇಳ್ಬೋದು, ಅಷ್ಟು ಕಡಿಮೆ ಸೀಟುಗಳು ಬರುತ್ತೆ.
ಹ್ಮ್
ಆಮೇಲೆ
ಸರ್
ಪಾರ್ಲಿಮೆಂಟ್ ಅಲ್ಲಿ 48 ಸೀಟಲ್ಲಿ 38 ಸೀಟ್ ಗೆದ್ದಂತ ಕಾಂಗ್ರೆಸ್ ಮೈತ್ರಿಕೂಟ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಹೀನಾಯವಾಗಿ ಸೋತೋಗ್ಬಿಡುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವೇನ್ ಮಾಡ್ತೀವಿ, ಜನ ಎಲ್ಲ ಪಾರ್ಲಿಮೆಂಟ್ಗೆ ಕಾಂಗ್ರೆಸ್ ಮಿತ್ರ ಪಕ್ಷಕ್ಕೆ ಹಾಕಿದ್ದಾರೆ ಅನ್ಕೊಂಡ್ ನಾವೇನ್ ಅನ್ಕೊಂಡಿದ್ರೆ 100ಕ್ಕೆ 100 ಭಾಗ ಅಸೆಂಬ್ಲಿನಲ್ಲಿ ಹಾಕ್ತಾರೆ ಅನ್ಕೊಂಡ್ವಿ.
ಹ್ಮ್ ಹ್ಮ್
ಆದ್ರೆ ಅಸೆಂಬ್ಲಿನಲ್ಲಿ ತದ್ವಿರುದ್ಧವಾಗಿ ಅಲ್ಲಿ ಸುಮಾರು 50-60 ಲಕ್ಷ ಮತಗಳನ್ನ ಒಂದು ಇಲ್ಲ ಅಥವಾ 50 1 ಕೋಟಿ ಮತದಾರರನ್ನ ಸೇರಿಸಿದ್ದಾರೆ.
ತದ್ವಿರುದ್ಧ ಹ್ಮ್ 1 ಕೋಟಿ ಹ್ಮ್
1 ಕೋಟಿ ಮತದಾರರು ಹೊಸದಾಗಿ ಸೇರ್ಬೇಕಾದ್ರೆ ಎಷ್ಟು ವರ್ಷ ಬೇಕು?
ಹ್ಮ್ ಎಸ್ ಎಸ್
ಇದು ಚುನಾವಣೆ ಕಮಿಷನ್ ಗೊತ್ತಿಲ್ವಾ ಇದು?
ಈಗ ಅದೇ ತದ್ವಿರುದ್ಧವಾಗಿ ವಿಧಾನಸಭೆ ಗೆದ್ದು ಕರ್ನಾಟಕ ಲೋಕಸಭೆ ಕಮ್ಮಿ ಕಳ್ಕೊಂತು.
ಆಮೇಲೆ ಇದೊಂದು, ಆಮೇಲೆ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ.
ಹ್ಮ್
ಆ ಲೋಕಸಭಾ ಎಲೆಕ್ಷನ್ ಆದ್ಮೇಲೆ ಯಾರೊಬ್ರು ತೀರೋಗ್ತಾರೆ ಅನ್ಸುತ್ತೆ.
ಹ್ಮ್
ನಾಂದೇಡ್ ಅಂತ ಒಂದು ಪಾರ್ಲಿಮೆಂಟ್ ಎಲೆಕ್ಷನ್.
ಹೌದು, ನಾಂದೇಡ್.
ಆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಚುನಾವಣೆ ಆಗುತ್ತೆ, ಪಾರ್ಲಿಮೆಂಟ್ಗೂ ಆಗುತ್ತೆ, ಅಸೆಂಬ್ಲಿನೂ ಆಗುತ್ತೆ.
ಹ್ಮ್
ಅವತ್ತೆ ಅದೇ ಮತದಾರರೇ.
ಹ್ಮ್
ಪಾರ್ಲಿಮೆಂಟ್ 2 ಲಕ್ಷ ಮತಗಳಿಂದ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಹ್ಮ್ ಹ್ಮ್
ಅದೇ ದಿನ ಚುನಾವಣೆ ಇರುತ್ತಲ್ಲ ಅಸೆಂಬ್ಲಿಗೆ, ಆ ಪಾರ್ಲಿಮೆಂಟ್ ವ್ಯಾಪ್ತಿದು 7 ವಿಧಾನಸಭಾ ಕ್ಷೇತ್ರ, 7ಕ್ಕೆ 7 ಸೋಲುತ್ತೆ.
ಹ್ಮ್ ಹ್ಮ್ 7ಕ್ಕೆ 7 ಸೋಲುತ್ತೆ.
7ಕ್ಕೆ 7 ಸೋಲುತ್ತೆ.
ಹ್ಮ್ ಹ್ಮ್
ಇದೇನು ತೋರಿಸುತ್ತೆ ನೀವೇ ಯೋಚನೆ ಮಾಡಿ.
Yes sir, yes sir.
ಮತ್ತೆ ಸರ್, ಇದು ಈ ಕರ್ನಾಟಕದಲ್ಲಿ ಅಂದ್ರೆ ಈಗ ಲೋಕಸಭೆಯಲ್ಲಿ ಗೆದ್ದು ಇಲ್ಲಿ ವಿಧಾನಸಭೆ ಗೆದ್ದು ಲೋಕಸಭೆಯಲ್ಲಿ ಕಮ್ಮಿ ಸೀಟ್ ಆಗುತ್ತೆ ಅಂದ್ರೆ ಸೇಮ್ ಮೆಥಡ್ ಇಲ್ಲೂ ಬಳಸಿದರೆ.
ಈಗ ಇನ್ನೂ ಒಂದು, ಈಗೇನೋ EVM ಬಗ್ಗೆ ಕೋರ್ಟ್ಗಳೆಲ್ಲ ಕೊಟ್ಬಿಟ್ಟಿದ್ದಾರೆ, ಇಲ್ಲ EVM ಎಲ್ಲ ಸರಿಯಾಗಿದೆ ಅಂತ. ನಂದೇನೋ ಒಂದು ಪ್ರಶ್ನೆ ಏನಂದ್ರೆ, EVM ತಯಾರಿಸೋದು ನಮ್ ದೇಶದಲ್ಲೆಲ್ಲ, ಇದು ಜರ್ಮನ್ ಅಲ್ಲಿ ತಯಾರಿಸ್ತಾರೆ, ಜಪಾನ್ ಅಲ್ಲಿ ತಯಾರಿಸ್ತಾರೆ. ಜರ್ಮನ್ ಅಲ್ಲಿ 2009ರಲ್ಲೇ ಬ್ಯಾನ್ ಮಾಡ್ಬಿಟ್ರು EVM, ಚುನಾವಣೆಗೆ ಬಳಸೋ ಹಾಗಿಲ್ಲ ಅಂತೇಳಿ ಅಲ್ಲಿನ ಕೋರ್ಟ್ ತೀರ್ಮಾನ ಕೊಟ್ಬಿಟ್ರು. ಇವನ್ ಜಪಾನ್ ಇರ್ಬೋದು, ಅಮೆರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಯಾರು ಕೂಡ EVM ಬಳಸೋದಿಲ್ಲ. ನಮ್ ದೇಶದಲ್ಲಿ ಯಾಕೆ ಇನ್ನೂ ಬಳಸ್ತಾ ಇದ್ದಾರೆ? ಆ ತಂದಿದ್ದು ಕೂಡ ನಾವೇ. ಹಿಂದೆ ನಮ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದನ್ನ ತಂದ್ರು. ಈ ರೀತಿ ಎಲ್ಲ ಇದನ್ನ ಮಿಸ್ಯೂಸ್ ಮಾಡ್ತಾರೆ ಅಂತ ಇದ್ರೆ ತರ್ತಿದ್ರೋ ಎಲ್ಲೋ ಗೊತ್ತಿಲ್ಲ. ನಂದು ಒಂದೇ ಪ್ರಶ್ನೆ, EVM ಈಗ ನಮ್ ಬಿಜೆಪಿ ಅವ್ರು ಹೇಳ್ತಾರೆ EVM ಇತ್ತು, ನೀವ್ ಹೆಂಗ್ ಗೆದ್ಬಿಟ್ರಿ ಅಂತ ಕೇಳ್ತಾರೆ. ಇದೆಲ್ಲ ಚೆನ್ನಾಗಿ ಏನಾಗುತ್ತಂದ್ರೆ, ಕಳ್ತನ ಮಾಡೋನು ಅವನ ಹತ್ರ ಕಾಸಿರೋವರೆಗೂ ಕಳ್ತನ ಮಾಡಕ್ ಹೋಗೋದಿಲ್ಲ.
<laughs>
ಯಾವತ್ತು ಅವನ ಹತ್ರ ಕಾಸು ಕಡಿಮೆ ಆಗುತ್ತೆ ಆವತ್ತು ಎಲ್ಲಿ ಕದಿಬೇಕು, ಹೇಗ್ ಕದಿಬೇಕು, ಯಾವ ಸಮಯದಲ್ಲಿ ಕದಿಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಳ್ತಾನೆ. ಆದ್ರಿಂದ ಎಲ್ಲಾ ಎಲೆಕ್ಷನ್ ಅಲ್ಲೂ ಇದು ಮೋಸ ಮಾಡೋದಿಲ್ಲ. ಸಮಯ ನೋಡ್ಕೊಳ್ತಾರೆ, ಯಾವ್ದು ಬೇಕೋ ಅದ್ರಲ್ಲಿ ಮಾತ್ರ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಇನ್ನೊಂದು, ಅದು ಕೊನೆ ಹೇಳಿದ್ನಲ್ಲ, ಜರ್ಮನ್ ನಲ್ಲಿ EVM ತಯಾರಿಸೋರು ಅವರೇ, ನಮಗ್ ಕೊಡೋರು ಅವರೇ. ಅವ್ರು ಯಾಕೆ EVM ಉಪಯೋಗಿಸಲ್ಲ, ಯಾಕೆ ನನ್ನ ಸುಪ್ರೀಂ ಕೋರ್ಟ್ EVM ಬಳಸಬಾರ್ದು ಅಂತ ನಿಷೇಧ ಮಾಡ್ತಾರೆ?
ಎಸ್ ಸರ್, ಆರ್ಡರ್ ಮಾಡಲ್ಲ.
ಇದಕ್ಕೆ ಉತ್ತರ ಕೊಟ್ಬಿಡ್ಲಿ ಬಿಜೆಪಿ ಅವರು.
ಮತ್ತೆ ಇನ್ನೊಂದು ಬಹಳ ಬಹಳ ದಿನಗಳಿಂದ ಈಗ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಮಾಡಿದ ತಕ್ಷಣನೇ ಕರ್ನಾಟಕದ ಚೀಫ್ ಎಲೆಕ್ಷನ್ ಕಮಿಷನರ್ ಒಂದು ಅಫಿಡವಿಟ್ ಸಲ್ಲಿಸಿ ಅಂತ ಹೇಳ್ತಾರೆ. ಮತ್ತೆ ಬಿಜೆಪಿಯವರು ಕೂಡ ಅದನ್ನೇ ಹಿಡ್ಕೊಂಡಿದ್ದಾರೆ. ಆದ್ರೆ ಈಗ ನಾವು ಎಲ್ಲಾ ತಜ್ಞರುಗಳ ಜೊತೆ ಮಾತನಾಡಿ ಎಲ್ಲ ನಾವು ಒಂದು ಮಾರ್ಗ ಕಂಡಿಡ್ತೀವಿ. ಏನಂತಂದ್ರೆ, ಈ ಕರಡು ಸೂಚಿ ಅಂದ್ರೆ ಪ್ರಾವಿಷನ್ ಲಿಸ್ಟ್ ಅನೌನ್ಸ್ ಆದಾಗ ಮಾತ್ರ ಈ ಕಾನೂನು ಇರೋದು. ಅಂದ್ರೆ ನೀವು ಅಫಿಡವಿಟ್ ಹಾಕಿ ನೀವು ಅದನ್ನ ಸಲ್ಲಿಸೋದಕ್ಕೆ 30 days time ಇರುತ್ತೆ. ಆಗ ನೀವು ಅಫಿಡವಿಟ್ ಹಾಕಿ ಅಬ್ಜೆಕ್ಷನ್ಸ್ ಹಾಕೋದಕ್ಕೆ ನಿಮ್ಗೆ ಟೈಮ್ ಇರೋದು. ಸೊ ಇದು ಆ ಟೈಮ್ ಅಲ್ಲ, ಇದು ಈಗ ಆಲ್ರೆಡಿ 15 ತಿಂಗಳು ಆಗೋಗಿದೆ ಚುನಾವಣೆ ಆಗಿ, ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗಿದೆ. ಸೊ ಇದಕ್ಕೆ ರೆಕ್ಟಿಫೈ ಮಾಡಬೇಕಾಗಿರೋದು ಚುನಾವಣಾ ಆಯೋಗ. ಅಫಿಡವಿಟ್ ಸಲ್ಲಿಸಿ ಅಂತ ಹೇಳಿ ತನ್ನನ್ನು ತಾನು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇದು ಅಂತ ಹೇಳಿ, ಅಂದ್ರೆ ಇಲ್ಲದೇ ಇರೋ ಕಾನೂನು ಹೇಳುತ್ತೆ.
ಏನಾಗಿದೆ ನಮ್ಮಲ್ಲಿ ಈ ಸ್ವಾಯತ್ತ ಸಂಸ್ಥೆಗಳು ಅಂತ ಏನಿತ್ತಲ್ಲ, ED, IT, ಆಮೇಲೆ CBI, election commission, ಇವೆಲ್ಲ ಕೂಡ ನಿಷ್ಕ್ರಿಯ ಆಗ್ಬಿಟ್ಟಿದೆ.
ಅಲ್ಲ, ನಿನ್ನೆ ಸುಪ್ರೀಂ ಕೋರ್ಟ್ ಹೇಳಿದೆ ಸರ್, ನಿನ್ನೆ ಸುಪ್ರೀಂ ಕೋರ್ಟ್ ವಂಚಕ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್
ಬಗ್ಗೆ ತಿಂಗಳಲ್ಲಿ ಪದೇ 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 ಚಿಮ್ಮರಿ ಆಗ್ತಾನೆ ಇದ್ದಾರೆ.
ನಿನ್ನೆ ಸುಪ್ರೀಂ ಕೋರ್ಟ್ ವಂಚಕ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್.
ಹೈಕೋರ್ಟ್ಗಳು ಹಾಕಿದ್ದಾರೆ, ಸುಪ್ರೀಂ ಕೋರ್ಟ್ಗಳು ಹಾಕಿದ್ದಾರೆ, ಚಿಮಾರಿ ಹಾಕ್ತಾನೆ ಇದ್ದಾರೆ ಅಲ್ವಾ? ಈ ಸ್ವಾಯತ್ತ ಸಂಸ್ಥೆಗಳನ್ನೋದು ಸ್ವಾಯತ್ತತೆ ಅನ್ನೋದು ಹೋಗ್ಬಿಟ್ಟಿದೆ.
ಹ್ಮ್
ಜಸ್ಟ್ ಇವರೆಲ್ಲ ಈ ಅಧಿಕಾರದಲ್ಲಿರ್ತಕ್ಕಂಥ ಕೈಗೊಂಬೆಗಳಾಗಿ ಇವರೆಲ್ಲ ಕೆಲಸ ಮಾಡ್ತಾ ಇದಾರೆ.
ಹ್ಮ್
ಆಮೇಲೆ ಅಲ್ಲಿ ಆ ಹೆಡ್ ಆಗಿ ನೇಮಕ ಆಗ್ತಾರಲ್ಲ, ED ಇರ್ಬೋದು, IT ಇರ್ಬೋದು, ಅಥವಾ CBI ಇರ್ಬೋದು, ಅಥವಾ ಈ ಎಲೆಕ್ಷನ್ ಕಮಿಷನ್ ಇರ್ಬೋದು, ಇವರೆಲ್ಲ ಕೂಡ ರೆಕಮೆಂಡೇಶನ್ಸ್ ಮೇಲೆ ಆಗ್ತಾರಲ್ಲ,
ಹ್ಮ್ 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 ಹ್ಮ್
ಆ ರೆಕಮೆಂಡೇಶನ್ಸ್ ಮೇಲೆ ಆಗುವಂತವ್ರ ಕಡೆಯಿಂದ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ?
ಹ್ಮ್ ಎಸ್ ಎಲ್ಲ ಎಸ್ ಸರ್, ಎಸ್.
ಈಗ ಶೇಷನ್ ತರದವರು, ಈಗ ಶೇಷನ್ ತರದವರು ಎಲೆಕ್ಷನ್ ಕಮಿಷನರ್ ಈಗ ಇದ್ದಿದ್ರೆ ಮೊನ್ನೆ ಹಿಂದಿನ ಚುನಾವಣೆಯಲ್ಲಿ ಖಂಡಿತ ಬಿಜೆಪಿ ಪಕ್ಷ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ Yes sir, yes sir. ಯಾಕಂದ್ರೆ ಈಗ ಈ ಅಫಿಡವಿಟ್ ಕತೆ ಅದು ಮುಗೀತು. ಈಗ ಇವತ್ತು ರಾಹುಲ್ ಗಾಂಧಿ 5 ಪ್ರಶ್ನೆಗಳು ಕೇಳಿದ್ದಾರೆ ಸಮಾವೇಶದಲ್ಲಿ. ಮತ್ತು ಎಲೆಕ್ಷನ್ ಕಮಿಷನ್ಗೆ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ನೀವು ಡಿಜಿಟಲ್ ಡಾಟಾ ಕೊಡ್ತೀರಾ, CCTV ಕೊಡ್ತೀರಾ ಇಲ್ವೋ, ಇಷ್ಟೇ ಎರಡೇ ಪ್ರಶ್ನೆ ಕೇಳ್ತಾ ಇದ್ದು, ಕೊಡ್ತಾರೋ ಇಲ್ವೋ ಸರ್?
ಅದು ಕೂಡ ಮೊನ್ನೆ ತಿದ್ದುಪಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ CC camera ಇದೆಲ್ಲ ಇರುತ್ತಲ್ಲ, ವಿಡಿಯೋಗ್ರಾಫಿ ಇರುತ್ತಲ್ಲ, ಅದನ್ನೆಲ್ಲ ಕೊಡೋ ಹಾಗಿಲ್ಲ 45 ಆದ್ಮೇಲೆ ಅಂತ ಅದನ್ನು ಕೂಡ ತಿದ್ದುಪಡಿ
ಹಾ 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 ಅದು ಪಂಜಾಬ್ ಹರಿಯಾಣ ಹೈಕೋರ್ಟ್ ತೀರ್ಪು ಬಂದ್ಮೇಲೆ ಮಾಡ್ಕೊಂಡಿದ್ದಾರೆ ಸರ್ ಅದು.
ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಇವ್ರು ಆಕ್ರಮಗಳು ಮಾಡಿರೋದು ಗೊತ್ತಿತ್ತಲ್ಲ ಅವ್ರಿಗೆ, ಅದಕ್ಕೆ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೇ ಇದು ಪಾರ್ಲಿಮೆಂಟ್ ಅಲ್ಲಿ
ಹ್ಮ್
ಮೆಜಾರಿಟಿ ಇದೆ ಅಂತೇಳಿ ಇದನ್ನೆಲ್ಲ ಕೂಡ ಮಾಡ್ಕೊಂಡು ಏನ್ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ಟಂತಲ್ಲ, ಆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಆ ಸ್ವಾತಂತ್ರ್ಯ ಸೇನಾನಿಗಳಿಗೆ ಇವರು ಅಪಮಾನ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ಸ್ವಾತಂತ್ರ್ಯ ಬರದೇ ಇದ್ರೆ ಈ ಪ್ರಜಾಪ್ರಭುತ್ವನೇ ಇರ್ತಿರ್ಲಿಲ್ಲ, ಪ್ರಜಾಪ್ರಭುತ್ವ ಬರದೇ ಇದ್ರೆ ಸಂವಿಧಾನ ಇರ್ತಿರ್ಲಿಲ್ಲ, ಈ ತರ ಚುನಾವಣೆಗಳು ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಒಂದು ದ್ರೋಹ ಅಂತ ಹೇಳ್ಬೋದು.
ಎಸ್ ಸರ್, ಇಲ್ಲಿ ನಾವು ಈ ಸ್ವತಂತ್ರ ಹೋರಾಟಗಾರರು ಅಂದಾಗ ನಾನು ಇತ್ತೀಚೆಗೆ ಭಗತ್ ಸಿಂಗ್ ಅವರ ಆತ್ಮಚರಿತ್ರೆ ಓದ್ತಾ ಇದ್ದೀನಿ. ಅವ್ರು ಹೇಳ್ತಾರೆ, ಒಂದ್ ಕಡೆ ಭಗತ್ ಸಿಂಗ್ ಈ ಬಿಳಿ ಬ್ರಿಟಿಷ್ ಹೋಗಿ ಬಂದ್ ಕರಿ ಬ್ರಿಟಿಷ್ ಕುತ್ಕೋತಾರೆ, ಇವರು ಅವ್ರಿಗಿಂತ ದುಷ್ಟರಾಗ್ತಾರೆ ಅಂತ ಹೇಳಿ ಅವ್ರ ತಾಯಿಗೆ ಒಂದು ಪತ್ರ ಬಿಡ್ತಾರೆ. ಬಹುಶಃ ಇದು ನಿಜ ಆಗೋಯ್ತೇನೋ ಅನ್ಸ್ತದೆ ಈಗ.
ಇಲ್ಲ, 14ರವರೆಗೂ ಚೆನ್ನಾಗಿತ್ತು.
ಹಾ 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 ಹಾ
14 ಆದ್ಮೇಲೆ ಅವ್ರು ಬರ್ದಿರ್ತಕ್ಕಂಥದ್ದು ನಿಜಾನೇ ಆಗಿದೆ.
ಹಾ ಎಸ್ ಹಾ ಹ್ಮ್
ಆಮೇಲೆ ಇವ್ರು ಯಾರು ಕೂಡ ಈಗ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು, ಅವರ ಪೂರ್ವಜರು ಸ್ವಾತಂತ್ರ್ಯ ಚಳುವಳಿನಲ್ಲಿ ಯಾರು ಕೂಡ ಭಾಗವಹಿಸಲಿಲ್ಲ.
ಹ್ಮ್ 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 ಹ್ಮ್
ಈಗ ಇವರು ಪೂರ್ವಜರಂದ್ರೆ ಯಾರು? ಬಿಜೆಪಿ ಅವರ ಪೂರ್ವಜರಂದ್ರೆ ಯಾರು?
ಹ್ಮ್
RSS, Vishwa Hindu Parishad.
ಹ್ಮ್ ಹ್ಮ್
ಯಾಕೆ ಅವ್ರು ಭಾಗವಹಿಸಲಿಲ್ಲ ಸ್ವಾತಂತ್ರ್ಯ ಚಳುವಳಿನಲ್ಲಿ ಅಂತ ಒಂದು ಪ್ರಶ್ನೆ ಅವ್ರಿಗೆ ಅಲ್ವಾ?
ಹ್ಮ್ ಅವರೆಲ್ಲ ಬ್ರಿಟಿಷ್ ಜೊತೆನೆ ಸೇರ್ಕೊಂಡಿದ್ರಲ್ಲ ಅವರು ಹ್ಮ್ ಹ್ಮ್
ಆಮೇಲೆ ನಮ್ ಬಾವುಟ RSS ನಮ್ ಬಾವುಟ ಆರಿಸಲಿಲ್ವಲ್ಲ 52 ವರ್ಷಗಳ ಕಾಲ ನಾವು ಇದರಲ್ಲಿ ನಾಗ್ಪುರಲ್ಲಿ RSS ಕಚೇರಿ ಮೇಲೆ ನಮ್ ಬಾವುಟ ಆರಿಸಲಿಲ್ಲ ಅವರು.
ಹೌದು. ಹ್ಮ್ ಹ್ಮ್ Yes sir.
ಇವರು ಸ್ವಾತಂತ್ರ್ಯ ಪ್ರೇಮಿಗಳು, ಸ್ವಾತಂತ್ರ್ಯ ತಂದು ಕೊಟ್ಟವರು ಸ್ವಾತಂತ್ರ್ಯ ವಿರೋಧಿಗಳು.
Yes yes sir.
ಮೊನ್ನೆ ನೋಡಿ, ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಆ ರೀತಿ ಮೊನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಕ್ವಶನ್ ಮಾಡಿದ್ದು ಅತ್ಯಂತ ದುರಾದೃಷ್ಟದ ವಿಚಾರ.
ಅಂದ್ರೆ ಅವ್ರು ಸರ್ಟಿಫಿಕೇಟ್ ಕೊಡಕ್ ಕುತ್ಕೊಂಡ್ಬಿಟ್ಟಿದ್ದಾರೆ ನಂಗೆ ಅಂದಂಗ್ ಮಾತಾಡ್ತಾ ಇದ್ರು ಈಗ. Yes sir. ಇವತ್ತು ಸರ್ ರಾಹುಲ್ ಗಾಂಧಿ ಪ್ರಮುಖವಾಗಿ ಹೇಳಿದ್ದು, ಕಳ್ಳ ಓಟ್ಗಳ ಮೂಲಕ ಇವರು ಪ್ರಧಾನಿ ಆಗಿದ್ದಾರೆ, ಈ ಓಟ್ಗಳೇನಾದ್ರು ತನಿಖೆ ಆಗ್ಬಿಟ್ರೆ ಅವರು ಪ್ರಧಾನಿ ಸ್ಥಾನದಲ್ಲಿ ಇರೋದೇ ಇಲ್ಲ ಅಂತ ಹೇಳಿ. ಸೊ ಇದು ನಿಜ ಆಗುತ್ತಾ? ಇದು ತನಿಖೆ ಆದ್ರೆ?
ಈಗ ತನಿಖೆ ಯಾರ ಕೈಲಿ ತನಿಖೆ ಮಾಡಿಸ್ತೀರಾ ನೀವು ಹೇಳಿ?
<laughs> Yes sir, yes sir, yes. ಯಾಕೆಂದ್ರೆ ಇವತ್ತು ಬಿಜೆಪಿ ವಕ್ತಾರಗಳಿಗೆ ಜಡ್ಜ್ಗಳಾಗಿ ಕೂತಿದ್ದಾರೆ ಈಗ.
ತನಿಖೆ ಮಾಡಿ ಯಾರ ಕೈಲಿ ಮಾಡಿಸ್ತೀರ? ಏನಂದ್ರೆ ಈಗ ನಮ್ಗೆ ಸುಪ್ರೀಂ ಕೋರ್ಟ್ ಏನಾದ್ರು ತೀರ್ಮಾನ ಕೊಟ್ರೆ, ನ್ಯಾಯ ಕೊಟ್ರೆ ಕೊಡ್ಬೋದು ಅಷ್ಟೇ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇನ್ನೇನೆ ಪಾರ್ಲಿಮೆಂಟು, ಲೋಕಸಭೆ, ಇದು ವಿಧಾನ, ಇದೆಲ್ಲ ರಾಜ್ಯಸಭಾ ಅಥವಾ ಈ ಸ್ವಾಯತ್ತ ಸಂಸ್ಥೆಗಳು ಅಂತ ಇದೆಯಲ್ಲ, ಇವ್ರು ಯಾರಿಂದಲೂ ನ್ಯಾಯ ಸಿಗೋದಿಲ್ಲ.
ಹ್ಮ್ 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 Yes sir, yes sir,
ಕೊಟ್ರೆ ಸುಪ್ರೀಂ ಕೋರ್ಟ್ ಕೊಡ್ಬೇಕಷ್ಟೇ.
yes. Supreme court ಒಂದು ಆಶಯ. ಸುಪ್ರೀಂ ಕೋರ್ಟ್ ಇರ್ಲಿ ಸರ್, ಆದ್ರೆ ಜನಗಳು ಮತ್ತು ತಮ್ಮಂತಹ ಹಿರಿಯ ರಾಜಕಾರಣಿಗಳು ಜನರಿಗೆ ಒಂದು ಈ ಹೋರಾಟಕ್ಕೆ ಇಳಿಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಂದಿದೆ ಅಂತ ಅನ್ಸಲ್ಲ ನಿಮ್ಗೆ?
ಈಗ ಒಂದು ಸ್ವಾತಂತ್ರ್ಯ ಕಷ್ಟಪಟ್ಟು ತಗೊಂಡಿದೀವಿ, ಅಂದ್ರೆ 100-200 ವರ್ಷಗಳ ಹೋರಾಟ ಇದು ಅಲ್ವಾ.
ಹ್ಮ್ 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 ಹ್ಮ್
ಈಗೇನಾಗುತ್ತೆ, ಆ ಸ್ವಾತಂತ್ರ್ಯವನ್ನ ನಾವು ಕಳ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್
ಬಡವರಾಗ್ತಾ ಇದಾರೆ.
ಹ್ಮ್
ಮನೆ ಯಾರು ಬೇಡ, ನಮ್ಮ ಇವರು ಗಡ್ಕರಿ ಅವ್ರು ಏನ್ ಹೇಳಿದ್ರು, ದೇಶದಲ್ಲಿ ಬಡವರು ಕಡಿಮೆ ಆಗ್ತಾ ಇದಾರೆ, ಸಂಪತ್ತೆಲ್ಲ ಕೇಂದ್ರೀಕೃತ ಆಗ್ತಾ ಇದೆ, ಕೆಲವ್ರ ಕೈಯಲ್ಲೇ ಸೇರ್ತಾ ಇದೆ ಅಂತ ಗಡ್ಕರಿ ಅವ್ರು ಹೇಳಿದ್ರು.
ಎಸ್ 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 ಹ್ಮ್ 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 ಹ್ಮ್
ನಾನೇನ್ ಹೇಳ್ತಿಲ್ಲ ಅದನ್ನ. ಅದರಿಂದ ಜನ ಎಚ್ಚೆಚ್ಕೊಳ್ದೇ ಇದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾಗಿತ್ತಲ್ಲ ಅದೇ ಸ್ಥಿತಿಗೆ ಹೋಗ್ತೀವಿ.
ಹ್ಮ್ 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 ಸೊ ನಮ್ಮನ್ನು ಇನ್ನೂ 200 ವರ್ಷಕ್ಕೆ ಕರ್ಕೊಂಡು ಹೋಗ್ತಾರೆ.
ಮತ್ತೆ ಮತ್ತೆ ಮನುವಾದಿಗಳ ಕೈಯಲ್ಲೇ ಸಿಕ್ಕಾಕೊಂಡಿದ್ದೀವಿ ನಾವು.
ಎಸ್ ಎಸ್. ಜನಾಂದೋಲನ ಇದಕ್ಕೆ ಪರಿಹಾರ ಅಂತೀರಾ ಸರ್?
ಜನ ಎಚ್ಚೆತ್ಕೊಳ್ದೇ ಇದ್ರೆ ಮತ್ತೆ ಹಿಂದೆ ಏನಾಯ್ತಲ್ಲ ಅದೇ ವಾಪಸ್ಸು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಎಸ್ ಎಸ್ ಎಸ್. ಧನ್ಯವಾದಗಳು.
ಜನ ಅರ್ಥ ಮಾಡ್ಕೋಬೇಕು.
ಎಸ್ ಎಸ್ ಎಸ್.
ರೈಟ್, ಓಕೆ ಓಕೆ, ನಮಸ್ಕಾರ.
ಮಾತನಾಡಿದ ಧನ್ಯವಾದಗಳು ಸರ್. ನಮಸ್ಕಾರ, ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.